ಹಾಯ್, ಹಲೋ, ನಮಸ್ಕಾರ. ಇದೊಂದು ಕಾಲ್ಪನಿಕ ಕಥೆಯಾಗಿರುತ್ತೆ, ಕೇವಲ ಮನರಂಜನೆ ಉದ್ದೇಶದಿಂದ ಮಾತ್ರ ಮಾಡಲಾಗಿದೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಮ್ಮ ಊರಿನ ಹೊರವಲಯದಲ್ಲಿ ಒಂದು ಹಳೆಯ ಬಂಗಲೆ ಇತ್ತು. ನೋಡೋಕೆ ದೊಡ್ಡದಾಗಿ ಅಷ್ಟೇ ಭಯಾನಕವಾಗಿ ಕಾಣ್ತಿತ್ತು. ವರ್ಷಗಳಿಂದ ಯಾರೂ ಅಲ್ಲಿ ವಾಸ ಇಲ್ಲ. ಸುತ್ತಲೂ ಗಿಡ ಗಂಟಿಗಳು ಬೆಳೆದು, ಬಾಗಿಲುಗಳು ಮುಚ್ಚಿ, ಕಿಟಕಿಗಳು ಮುಚ್ಚಿ ಜನ ಅದನ್ನು ಭೂತ ಬಂಗಲೆ ಅಂತಾನೂ ಕರಿತಿದ್ರು. ಒಂದಿನ ನಗರದಿಂದ ಸುನೀಲ್ ಮತ್ತು ಅವನ ಹೆಂಡತಿ ಪ್ರಿಯಾ ಬರ್ತಾರೆ. ಸುನೀಲ್ ಇತ್ತೀಚೆಗೆ ಕೆಲಸ ಕಳ್ಕೊಂಡಿದ್ದ, ಮತ್ತು ಪ್ರಿಯಾಳ ಜೊತೆ ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ ಆಗ್ತಿತ್ತು. ನಮ್ಮ ಜೀವನ ಹೀಗೇನಾ, ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಪ್ರಿಯಾ ದಿನ ಗೊಣಗ್ತಾ ಇದ್ಲು. ಸುನೀಲ್ಗೆ ಈ ಜಗಳಗಳು ಸಾಕಾಗಿ ಹೋಗಿದ್ವು. ನಮ್ಮ ಅಜ್ಜನ ಹಳೆಯ ಬಂಗಲೆ ಇದೆ, ಅದನ್ನು ಮಾರಿದರೆ ಏನಾದರೂ ಸ್ವಲ್ಪ ದುಡ್ಡು ಸಿಗಬಹುದು, ಹೋಗಿ ನೋಡೋಣ ಅಂತ ಸುನೀಲ್ ಪ್ರಿಯಾಳನ್ನ ಕರ್ಕೊಂಡು ಬರ್ತಾನೆ. ಪ್ರಿಯಾಳಿಗೆ ಈ ಹಳೆಯ ಮನೆಯ ಬಗ್ಗೆ ಅಷ್ಟೇನು ಆಸಕ್ತಿ ಇರಲಿಲ್ಲ. ಆದರೆ ಬೇರೆ ದಾರಿ ಇರಲಿಲ್ಲ ನೋಡಿ. ಅವರಿಗೆ ಭೂತ ಪ್ರೇತ ಅಂದರೆ ನಂಬಿಕೆ ಇಲ್ಲ ಮೊದಲನೇದು, ಹಳೆಯ ಮನೆ ಅಷ್ಟೇ, ಅದರಲ್ಲಿ ಏನಿರುತ್ತೆ ಅಂತ ಧೈರ್ಯವಾಗಿ ಒಳಗೆ ಕಾಲಿಡ್ತಾರೆ. ಆದರೆ ಮನೆಯ ವಾತಾವರಣ ಅವರಿಬ್ಬರ ಮನಸ್ಸುಗಳಿಗಿಂತಲೂ ಭಾರವಾಗಿತ್ತು. ಮನೆ ತುಂಬ ಧೂಳು, ಜೇಡರ ಬಲೆಗಳು, ಆದರೆ ಒಂದು ವಿಚಿತ್ರ ವಾಸನೆ ಕೂಡ ಬರ್ತಿತ್ತು. ಹಳೆಯ ಮರ, ಮಣ್ಣು ಮತ್ತೇನೋ ಒಂಥರ ಸಿಹಿ ವಾಸನೆ. ಸುನಿಲ್ ಮತ್ತು ಪ್ರಿಯಾ ಮನೆಯನ್ನು ಸುತ್ತಿ ನೋಡ್ತಿದ್ದಾರೆ. ದೊಡ್ಡ ಹಾಲ್, ಹಳೆಯ ಪೀಠೋಪಕರಣಗಳು, ಗೋಡೆಗಳ ಮೇಲೆ ಹಳೆಯ ಭಾವಚಿತ್ರಗಳು ಎಲ್ಲವೂ ಆ ಕಾಲದ ಕತೆಗಳನ್ನು ಹೇಳ್ತಿದ್ವು. ಪ್ರಿಯಾ, ಇದು ಯಾಕೆ ಮಾರಾಟ ಆಗ್ತಿಲ್ಲ ಅಂತ ಈಗ ಅರ್ಥವಾಯಿತು, ಯಾರು ತಗೋತಾರೆ ಇದನ್ನು ಅಂತ ಮುಖ ಸಿಡುಕಿದ್ಲು. ಸುನೀಲ್ ಸುಮ್ಮನೆ ತಲೆ ಅಲ್ಲಾಡಿಸ್ತಾನೆ. ಇದೇ ಸಮಯದಲ್ಲಿ ಸುನೀಲ್ನ ತಾಯಿ ಅಂದರೆ ಅತ್ತೆ ನಗರದಿಂದ ಫೋನ್ ಮಾಡಿ ಪ್ರಿಯಾಳನ್ನ ಬೈಯೋಕೆ ಶುರು ಮಾಡ್ಕೊಳ್ತಾರೆ. ಏನೇ ಕೆಲಸ ಇಲ್ಲದ ಗಂಡನ ಜೊತೆ ಹೋಗಿ ಹಳೆಯ ಮನೆ ನೋಡ್ತಿದ್ಯಾ, ನಿನ್ನಿಂದಲೇ ನನ್ನ ಮಗನಿಗೆ ಈ ದುಸ್ಥಿತಿ ಬಂದಿರೋದು, ನೀನು ನನ್ನ ಮಗನಿಗೆ ಅಂಟಿದಂತಹ ಶನಿ ಅಂತ ನಿಂದಿಸಿದ್ರು. ಪ್ರಿಯಾಳಿಗೆ ಕೋಪ ನೆತ್ತಿಗೆ ಏರ್ಬಿಡುತ್ತೆ. ಕೇಳಿ ಅತ್ತೆ, ನಿಮ್ಮ ಜೊತೆ ನಾನು ಇಲ್ಲ, ನಿಮ್ಮ ಮಗನ ಜೊತೆ ಚೆನ್ನಾಗಿ ಬದುಕಿ ತೋರಿಸ್ತೀನಿ, ನಿಮ್ಮ ಸಹಾಯ ಖಂಡಿತ ನನಗೆ ಬೇಕಾಗಿಲ್ಲ ಅಂತ ಸವಾಲು ಹಾಕಿ ಫೋನನ್ನು ಕಟ್ ಮಾಡ್ತಾಳೆ. ಸುನೀಲ್ ಅತ್ತೆ ಮತ್ತು ಹೆಂಡತಿಯ ನಡುವಿನ ಈ ಜಟಾಪಟಿಯಿಂದ ತಬ್ಬಿಬ್ಬಾಗಿದ್ದ. ಏನು ಮಾಡೋದು, ಯಾರ ಮಾತು ಕೇಳೋದು ಎಂದು ಅವನಿಗೆ ನಿಜವಾಗಿಯೂ ದಿಕ್ಕೆ ತೋಚದಂತಾಗುತ್ತೆ. ಪ್ರಿಯಾಳ ಈ ಮಾತುಗಳು ಅವನಿಗೆ ಮತ್ತಷ್ಟು ಒತ್ತಡವನ್ನು ತರ್ತವೆ. ಅವರಿಬ್ಬರ ನಡುವಿನ ಸಂಬಂಧ ಇನ್ನಷ್ಟು ಹದಗೆಡುತ್ತೆ. ಅತ್ತೆ ಫೋನ್ ಕಟ್ ಮಾಡಿ ಮಾಡಿದ ತಕ್ಷಣ ಮತ್ತೆ ಕರೆ ಮಾಡಿದ್ರು. ಕೇಳೆ, ನನ್ನ ಮಗನ ಹಣೆ ಬರಹ ನಿನ್ನಿಂದನೇ ಹಾಳಾಗಿದೆ, ನೀನು ಅನಿಷ್ಟ, ನಾನೇ ಅವನಿಗೆ ಇನ್ನೊಂದು ಮದುವೆ ಮಾಡ್ತೀನಿ, ಈ ಮಾತನ್ನು ಹೇಳೋದನ್ನು ಮರ್ತಿದ್ದೆ, ಆಗ ಅವನ ಜೀವನ ಚೆನ್ನಾಗಿರುತ್ತೆ ಎಂದು ಬೆದರಿಕೆ ಕೂಡ ಹಾಕ್ತಾರೆ.
ಪ್ರಿಯಾಳ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಆದರೆ ಅವಳು ಅಳ್ಳಿಲ್ಲ. ಸುನೀಲ್ನ ಕಡೆ ನೋಡಿ, ನೋಡಿದ್ರಾ ನಿಮ್ಮ ಅಮ್ಮನ ಮಾತು, ಇನ್ನು ಮುಂದೆ ನಾನೇನು ಅಂತ ಖಂಡಿತ ತೋರಿಸ್ತೀನಿ ಅಂದ್ಲು. ಸುನೀಲ್ಗೆ ಏನು ಹೇಳಬೇಕಂತ ಗೊತ್ತಾಗಲಿಲ್ಲ. ತಲೆ ತಗ್ಗಿಸಿ ನಿಂತ್ಬಿಟ್ಟ. ಅವನಿಗೆ ತನ್ನ ಹೆಂಡತಿಯನ್ನು ಸಮಾಧಾನ ಪಡಿಸೋದಕ್ಕೂ ಕೂಡ ಆಗ್ತಿಲ್ಲ, ಅಮ್ಮನ ಮಾತುಗಳು ವಿರೋಧಿಸೋದಕ್ಕೂ ಆಗ್ತಿಲ್ಲ. ಅದೇ ಕ್ಷಣದಲ್ಲಿ ಮನೆಯೊಳಗೆ ಇದ್ದಕ್ಕಿದ್ದಂತೆ ಒಂದು ತಣ್ಣನೆಯ ಗಾಳಿ ಬೀಸುತ್ತೆ. ಕಿಟಕಿ ಬಾಗಿಲುಗಳು ತಾವಾಗಿಯೇ ತೆರೆದು ಮುಚ್ಚಿದ್ವು. ಗೋಡೆಗಳ ಮೇಲೆ ನೇತು ಹಾಕಿದ್ದಂತಹ ಹಳೆಯ ಭಾವಚಿತ್ರಗಳು ಅಲುಗಾಡಿದ್ವು. ಒಂದು ಕ್ಷಣ ಎಲ್ಲವೂ ನಿಶ್ಚಲವಾಯಿತು. ನಂತರ ದೂರದಿಂದ ಯಾರೋ ಪಿಸುಗುಟ್ಟಿದಂತೆ ಒಂದು ಶಬ್ದ ಕೇಳಿಸ್ತು, ಇಲ್ಲಿ ಇಲ್ಲಿ ಎಂಬಂತೆ. ಸುನೀಲ್ ಮತ್ತು ಪ್ರಿಯಾ ಇಬ್ಬರು ಕೂಡ ಒಬ್ರನ್ನೊಬ್ರು ಮುಖಗಳನ್ನು ನೋಡಿಕೊಂಡ್ರು. ಅವರ ಮೈಯಲ್ಲಿ ಒಮ್ಮೆ ನಡುಕ ಹುಟ್ಟಿತು. ಏನಿದು ಎಂದು ಪ್ರಿಯಾ ಭಯದಿಂದ ಸುನೀಲ್ನ ಕೈಯನ್ನು ಹಿಡ್ಕೊಂಡ್ಲು. ಸುನೀಲ್ ಕೂಡ ಭಯಪಟ್ಟಿದ್ರು ಧೈರ್ಯವನ್ನು ತಂದುಕೊಂಡ. ಏನಿಲ್ಲ ಕಣೆ, ಗಾಳಿಗೆ ಆ ಥರ ಆಗಿರ್ಬೋದು ಅಂದ. ಆದರೆ ಆ ಶಬ್ದ ಎಲ್ಲಿಂದ ಬಂತು ಎಂದು ಅವರಿಬ್ಬರಿಗೂ ನಿಜವಾಗಿಯೂ ಗೊತ್ತೇ ಆಗಲಿಲ್ಲ. ಈ ವಿಚಿತ್ರ ಅನುಭವ ಅವರಲ್ಲಿ ಒಂದು ರೀತಿಯ ಭಯದ ಜೊತೆಗೆ ಕುತೂಹಲವನ್ನು ಕೂಡ ಹುಟ್ಟಿಸುತ್ತೆ. ಒಂದು ಕೋಣೆಯಲ್ಲಿ ಒಂದು ಹಳೆಯ ಮರದ ಪೆಟ್ಟಿಗೆ ಸಿಕ್ಕತ್ತೆ. ಅದು ತುಂಬ ಗಟ್ಟಿಮುಟ್ಟಾಗಿತ್ತು. ಆದರೆ ಅದರ ಮೇಲೆ ಒಂದು ವಿಚಿತ್ರವಾದ ಚಿಹ್ನೆ ಕೂಡ ಇತ್ತು. ಇದುವರೆಗೆ ಯಾವತ್ತೂ ನೋಡಿದ್ರ ನೋಡಿರದಂತಹ ಚಿಹ್ನೆ. ಸುನೀಲ್ ಎಷ್ಟೇ ಪ್ರಯತ್ನಿಸಿದರೂ ಕೂಡ ಅದು ತೆರಿಲೇ ಇಲ್ಲ. ಅವನಿಗೆ ಕುತೂಹಲ ಜಾಸ್ತಿ ಆಯಿತು, ಏನಿರಬಹುದು ಇದರಲ್ಲಿ ಅಂತ ಯೋಚಿಸ್ತಾ ಪ್ರಿಯಾ, ಏನಾದರೂ ಇರಲಿ, ಇದನ್ನು ಮಾರೋ ದಾರಿ ನೋಡೋಣ ಅಂತ ಅಂದ್ಲು. ಹಳ್ಳಿಯ ಹಿರಿಯರ ಹತ್ತಿರ ವಿಚಾರಿಸಿದಾಗ ಆ ಪೆಟ್ಟಿಗೆ ಬಗ್ಗೆ ಯಾರಿಗೂ ಆ್ಯಕ್ಚುಲಿ ಗೊತ್ತೇ ಇರಲಿಲ್ಲ. ಆದರೆ ಒಬ್ಬ ಅಜ್ಜಿ ಹೇಳಿದರು, ಸುನೀಲ್, ನಿನ್ನ ಅಜ್ಜನಿಗೆ ಒಂದು ಹಳೆಯ ಪುಸ್ತಕದ ಮೇಲೆ ತುಂಬ ಪ್ರೀತಿ, ತುಂಬ ವ್ಯಾಮೋಹ ಇತ್ತು ನೋಡು. ಅದನ್ನು ಯಾರಿಗೂ ತೋರಿಸ್ತಾ ಇರಲಿಲ್ಲ. ಅದರಲ್ಲಿ ಏನೋ ರಹಸ್ಯ ಇತ್ತು ಅಂತ ಜನ ಮಾತಾಡ್ಕೊತಿದ್ರು. ಸುನೀಲ್ ಮತ್ತೆ ಮನೆಗೆ ಬಂದ. ಅಜ್ಜಿ ಹೇಳಿದ ಪುಸ್ತಕದ ಬಗ್ಗೆ ಯೋಚಿಸ್ದ. ಅವನು ಮನೆಯ ಪ್ರತಿ ಮೂಲೆಯನ್ನು ಜಾಲಾಡ್ದ. ಪ್ರಿಯಾ, ಇದೆಲ್ಲ ಬಿಟ್ಟು ಬೇರೆ ಕೆಲಸ ನೋಡಿ ಅಂತ ಮತ್ತೆ ಜಗಳವನ್ನು ಶುರು ಮಾಡಿದ್ಲು. ಸುನೀಲ್ ಅವಳ ಮಾತು ಕೇಳಿಸಿಕೊಳ್ಳದೆ ಕೊನೆಗೆ ಹಳೆಯ ಗ್ರಂಥಾಲಯದ ಒಂದು ಗುಪ್ತ ಕಪಾಟಿನಲ್ಲಿ ಆ ಪುಸ್ತಕವೂ ಕೂಡ ಸಿಕ್ತು. ಅದು ಹಳೆಯದಾದರೂ ಅದರ ಪುಟಗಳು ಇನ್ನೂ ಗಟ್ಟಿಮುಟ್ಟಾಗಿ ಚೆನ್ನಾಗಿದ್ವು. ಪುಸ್ತಕವನ್ನು ತೆರೆದಾಗ ಅದರಲ್ಲಿ ಒಂದು ನಕ್ಷೆ ಇತ್ತು. ನಕ್ಷೆಯಲ್ಲಿ ಬಂಗಲೆಯ ಒಳಭಾಗದ ಚಿತ್ರವಿತ್ತು ಮತ್ತು ಒಂದು ಜಾಗವನ್ನು ಕೆಂಪು ಬಣ್ಣದಲ್ಲಿ ಗುರುತಿಸಲಾಗಿತ್ತು. ಆ ಜಾಗ ಪೆಟ್ಟಿಗೆ ಸಿಕ್ಕ ಕೋಣೆಯಲ್ಲೇ ಇತ್ತು. ಸುನೀಲ್ ನಕ್ಷೆಯನ್ನು ಹಿಡಿದುಕೊಂಡು ಆ ಕೋಣೆಯ ಹತ್ತಿರ ಹೋದ. ನಕ್ಷೆಯ ಪ್ರಕಾರ ಆ ಗೋಡೆಯ ಒಂದು ಭಾಗದಲ್ಲಿ ಏನೋ ರಹಸ್ಯ ಇತ್ತು. ಅವನು ಪ್ರಿಯಾಳ ಸಹಾಯವನ್ನು ಕೂಡ ಕೇಳ್ತಾನೆ. ನೋಡು ಪ್ರಿಯಾ, ಇಲ್ಲಿ ಏನೋ ಇದೆ, ದಯವಿಟ್ಟು ನನಗೆ ಸಹಾಯ ಮಾಡು ಅಂದ. ಪ್ರಿಯಾ ಮೊದಲು ಹಿಂಜರಿದ್ರು ಕೂಡ ಸುನಿಲ್ನ ಉತ್ಸಾಹ ನೋಡಿ ಸಹಾಯ ಮಾಡೋಕ್ಕೆ ಒಪ್ಪಿದ್ಲು.
ಇದರ ನಡುವೆ ಮೂರನೇ ವ್ಯಕ್ತಿ ಬರೋದು ಪ್ರಿಯಾಳಿಗೂ ಇಷ್ಟ ಇರಲಿಲ್ಲ. ಅವರಿಬ್ಬರೂ ಸೇರಿ ಗೋಡೆಯನ್ನು ಕೂಡ ತಟ್ಟಿದಾಗ ಒಂದು ಕಡೆ ಟೊಳ್ಳು ಟೊಳ್ಳು ಶಬ್ದ ಬರುತ್ತೆ. ಅಲ್ಲಿಂದ ಇಟ್ಟಿಗೆಗಳನ್ನು ತೆಗೆದಾಗ ಒಂದು ಚಿಕ್ಕ ಸುರಂಗ ಕೂಡ ಸಿಕ್ತು. ಸುರಂಗದ ಕೊನೆಯಲ್ಲಿ ಇನ್ನೊಂದು ಹಳೆಯ ಪೆಟ್ಟಿಗೆ ಇತ್ತು. ಆ ಪೆಟ್ಟಿಗೆ ಮೇಲೆ ಅದೇ ವಿಚಿತ್ರ ಚಿಹ್ನೆ ಇತ್ತು. ಸುನಿಲ್ ಆ ಪೆಟ್ಟಿಗೆಯನ್ನು ಹೊರತೆಗೆದ. ಅದರ ಮೇಲೆ ಇದ್ದ ಚಿಹ್ನೆ ಮತ್ತು ಹಳೆಯ ಪೆಟ್ಟಿಗೆ ಮೇಲೆ ಇದ್ದ ಚಿಹ್ನೆ ಒಂದೇ ಆಗಿತ್ತು. ಅವನು ಆ ಚಿಹ್ನೆಯನ್ನು ಪುಸ್ತಕದಲ್ಲಿ ಹುಡುಕಾಗ ಹುಡುಕಿದಾಗ ಅದು ಒಂದು ವಿಶಿಷ್ಟವಾದ ಬೀಗದ ಕೀಲಿಯ ಚಿತ್ರವಾಗಿತ್ತು. ಪುಸ್ತಕದಲ್ಲಿ ಬೀಗದ ಕೀಲಿಯ ಚಿತ್ರವಿತ್ತು. ಪುಸ್ತಕದಲ್ಲಿ ಆ ಕೀಲಿ ಕೈ ಎಲ್ಲಿದೆ ಅನ್ನೋ ಸುಳಿವು ಕೂಡ ಸಿಕ್ತು. ಅದು ಅಜ್ಜನ ಹಳೆಯ ಗಡಿಯಾರದ ಹಿಂದಿತ್ತು. ಸುನಿಲ್ ಗಡಿಯಾರದ ಹಿಂದಿದ್ದ ಕೀಲಿಯನ್ನು ತೆಗೆದು ಎರಡು ಪೆಟ್ಟಿಗೆಗಳನ್ನು ತೆರೆದು, ಮೊದಲು ಪೆಟ್ಟಿಗೆಯಲ್ಲಿ ಹಳೆಯ ನಾಣ್ಯಗಳು, ಆಭರಣಗಳು ಇದ್ವು. ಎರಡನೇ ಪೆಟ್ಟಿಗೆಯಲ್ಲಿ ಒಂದು ಹಳೆಯ ಡೈರಿ ಇತ್ತು. ಆ ಡೈರಿಯಲ್ಲಿ ಸುನಿಲ್ ಅಜ್ಜನ ಜೀವನದ ಕತೆ, ಅವರು ಹೇಗೆ ಸಂಪತ್ತನ್ನು ಗಳಿಸಿದ್ರು ಮತ್ತು ಅದನ್ನು ಹೇಗೆ ಗುಟ್ಟಾಗಿ ಇಟ್ಟಿದ್ರು ಅಂತ ಕೂಡ ಬರೆದಿತ್ತು. ಸುನಿಲ್ ಮತ್ತು ಪ್ರಿಯಾ ಇಬ್ಬರಿಗೂ ಆಶ್ಚರ್ಯದ ಜೊತೆಗೆ ಖುಷಿ ಕೂಡ ಆಗತ್ತೆ. ಭೂತ ಬಂಗಲೆ ಅಂತ ಜನ ಅಂದುಕೊಂಡಿದ್ದಂತಹ ಆ ಮನೆಯಲ್ಲಿ ಒಂದು ದೊಡ್ಡದಾದ ರಹಸ್ಯ ಮತ್ತು ಸಂಪತ್ತು ಕೂಡ ಅಡಗಿತ್ತು. ಈ ಸಂಪತ್ತು ಅವರ ಜೀವನದ ಎಲ್ಲ ಸಮಸ್ಯೆಗಳಿಗೂ ಉತ್ತರ ನೀಡಿತು. ಅವರಿಬ್ಬರ ನಡುವಿನ ಜಗಳಗಳು ನಿಂತು ಹೋಯಿತು. ಅವರ ಸಂಬಂಧ ಇನ್ನಷ್ಟು ಗಟ್ಟಿಯಾಯಿತು. ಅವರು ಆ ಸಂಪತ್ತನ್ನು ಸಮಾಜ ಸೇವೆಗೆ ಬಳಸಲು ನಿರ್ಧರಿಸಿದರು. ಹಳೆಯ ಬಂಗಲೆಗೆ ಹೊಸ ಜೀವ ಬಂತು. ಮತ್ತು ಸುನಿಲ್ ಮತ್ತು ಪ್ರಿಯಾ ಜೀವನವೂ ಕೂಡ ಕೊನೆ ಕೊನೆಗೆ ಒಂದು ಮಟ್ಟಕ್ಕೆ ಬದಲಾವಣೆ ತಂತು. ಈ ಎಲ್ಲ ಘಟನೆಗಳ ನಂತರ ಸುನಿಲ್ ತನ್ನ ತಾಯಿಗೆ ಫೋನ್ ಮಾಡಿ ಎಲ್ಲವನ್ನ ವಿವರಿಸ್ತಾನೆ. ತಾಯಿಗೆ ಬಹಳ ಆಶ್ಚರ್ಯವಾಯಿತು. ಅವಳು ತನ್ನ ಪ್ರಿಯಾಳನ್ನ ಅನಿಷ್ಟ ಎಂದು ಕರೆದಿದ್ದಕ್ಕೆ ಪಶ್ಚಾತ್ತಾಪ ಕೂಡ ಪಡ್ತಾಳೆ. ಆಕೆ ಜೊತೆ ಮಾತನಾಡೋಕ್ಕೆ ಸ್ವಲ್ಪ ಮುಜುಗರವಾದರೂ ಕೂಡ ತಕ್ಷಣವೇ ಅತ್ತೆ ಬಂಗಲೆಗೆ ಬಂದು ಪ್ರಿಯಾಳನ್ನ ತಬ್ಬಿಕೊಂಡು, ನನ್ನನ್ನು ಕ್ಷಮಿಸು ಮಗಳೇ, ನೀನು ಅನಿಷ್ಟ ಅಲ್ಲ, ನೀನು ನನ್ನ ಮಗನ ಅದೃಷ್ಟ ದೇವತೆ, ನಿನ್ನಿಂದಲೇ ನನ್ನ ಕುಟುಂಬಕ್ಕೆ ಈ ಸಂಪತ್ತು ಸಿಕ್ಕಿದ್ದು, ನಾನು ನಿನ್ನನ್ನು ಬಹಳ ತಪ್ಪು ತಿಳಿದುಕೊಂಡೆ ಎಂದು ಕಣ್ಣೀರನ್ನು ಹಾಕ್ತಾಳೆ. ಪ್ರಿಯಾ ಕೂಡ ಅತ್ತೆಯನ್ನು ಪ್ರೀತಿಯಿಂದ ಅಪ್ಕೊಂಡ್ಲು. ಅಂದಿನಿಂದ ಅತ್ತೆ ಸೊಸೆಯ ನಡುವಿನ ಜಗಳಗಳು ಸುಧಾರಿಸ್ತು ಮತ್ತು ಇಡೀ ಕುಟುಂಬ ಸಂತೋಷದಿಂದ ಬದುಕುತ್ತೆ. ಕೆಲವೊಮ್ಮೆ ಹಳೆಯ ಗೋಡೆಗಳ ಹಿಂದೆ ಅಡಗಿರೋ ಕತೆಗಳು ನಮ್ಮ ಕಲ್ಪನೆಗೂ ಮೀರಿದ ರಹಸ್ಯಗಳನ್ನು ಹೊಂದಿರ್ತವೆ ಮತ್ತು ಅವು ನಮ್ಮ ಸಂಬಂಧಗಳನ್ನು ಗಟ್ಟಿಗೊಳಿಸ್ತವೆ. ಧನ್ಯವಾದಗಳು. ಈ ಒಂದು ಕಾಲ್ಪನಿಕ ಕತೆ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಂತಹ ನೂರಾರು ಕತೆಗಳು ನಮ್ಮ ಚಾನಲಲ್ಲಿ ಲಭ್ಯ ಇದೆ. ನಿಮಗೆ ಸಮಯ ಸಿಕ್ಕಾಗ ಖಂಡಿತ ಚೆಕ್ಔಟ್ ಮಾಡಬಹುದು. ನಿಮಗಿಷ್ಟವಾದ ವಿಡಿಯೋವನ್ನು ವೀಕ್ಷಿಸಬಹುದು. ಧನ್ಯವಾದಗಳು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಲೇಬೇಡಿ.